Hi all, welcome to nammakpsc. This is Manohar, Aptitude and Reasoning faculty. So today we will be discussing some questions or some doubts that will be there in the student's mind. So first question, what we should study in the for the banking exam? ಏನೇನೆಲ್ಲ ಓದ್ಬೇಕು ಬ್ಯಾಂಕಿಂಗ್ ಎಕ್ಸಾಮ್ಗೆ ಅಂತ. First thing, there are two types of exams. One is prelims level, the other is mains exam. In prelims exam, we have only three sections, so we should study quantitative aptitude, reasoning ability, and English language. But when it comes to mains exam, we have multiple sections. One is quantitative aptitude, then we need to study reasoning ability and as well as English language. But the difficulty level compared to the prelims, these three sections are exactly the same, but the difficulty level will be more compared to the prelims exam. Prelims exam ಗೆ ಕಂಪೇರ್ ಮಾಡಿದ್ರೆ mains ಅಲ್ಲಿ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಇರೋದ್ರಿಂದ the sections same ಆದ್ರೂ ಕೂಡ we should do high level problems for this. Then general awareness. General awareness ಅಂದ್ರೆ ಸ್ಟ್ಯಾಟಿಕ್ GK ಇರಬಹುದು, ಲೈಕ್ ಸ್ಟ್ಯಾಟಿಕ್ GK part ಏನೇನ್ ಬರುತ್ತೆ ಅದೆಲ್ಲ ನೋಡ್ಕೋಬೇಕಾಗತ್ತೆ. Then economics, not in depth, ಮೇಲ್ಮೇಲೆ ಸ್ವಲ್ಪ ಎಕನಾಮಿಕ್ಸ್ ಕಾನ್ಸೆಪ್ಟ್ ಗಳು ಗೊತ್ತಿರ್ಬೇಕಾಗತ್ತೆ. Then banking awareness. Banking awareness ಅಂದ್ರೆ ಹಿಸ್ಟ್ರಿ ಆಫ್ ಬ್ಯಾಂಕಿಂಗ್ ಇರ್ಬೋದು, ಬ್ಯಾಂಕಿಂಗ್ ಯಾವ ಶೆಡ್ಯೂಲ್ ಅಲ್ಲಿ ಡಿಫೈನ್ ಆಗಿದೆ and these things, RBI ಬಗ್ಗೆ ಗೊತ್ತಿರಬೇಕಾಗತ್ತೆ. Then functions of RBI, everything, then inflation, all these topics are required. Then computer aptitude. Computer aptitude, basics of computer ಎಲ್ಲ ಓದ್ಕೋಬೇಕಾಗತ್ತೆ. Like very basics, like 10th ವರ್ಗು ನೀವೇನೇನ್ ಕಂಪ್ಯೂಟರ್ ಅಲ್ಲಿ ಓದಿರ್ತೀರಾ, those things are more than sufficient. Next, what not to study. ಏನನ್ನ ಓದಬಾರ್ದು ಅಂದ್ರೆ, first what not to study, avoid outdated general knowledge. General knowledge ಅಂದ್ರೆ ನಾವ್ ಯಾವ್ದೋ ಒಂದು ಜನರಲ್ ನಾಲೆಡ್ಜ್ ಬುಕ್ ತಗೊಂಡ್ಬಿಟ್ಟು ಅದನ್ನೆಲ್ಲ ಬೈ ಹಾರ್ಟ್ ಮಾಡ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆ ಇಲ್ಲ, because those type of questions nowadays we are not getting in banking exams. Then static facts. Static facts ಅಂದ್ರೆ ಈ ಏರ್ಪೋರ್ಟ್ ಏನಂತ ನೇಮ್ ಆಗಿದೆ, ತುಂಬಾ ಹಿಂದೆ ಕೇಳ್ತಾ ಇದ್ರು ಈ ತರ ಕ್ವೆಶನ್ಸ್ ಎಲ್ಲ. ಈ ಸಿಟಿ ಯಾವ ಬ್ಯಾಂಕ್, ಯಾವ ರಿವರ್ ಬ್ಯಾಂಕ್ ಮೇಲಿದೆ, or these type of static GK questions, or ಈ ತರ ಈ ಒಂದು ನ್ಯಾಷನಲ್ ಪಾರ್ಕ್ ಯಾವ ಸ್ಟೇಟ್ ಅಲ್ಲಿ ಇದೆ, ಈ ತರ ಎಲ್ಲ ಕ್ವೆಶನ್ಸ್ ಬರ್ತಾ ಇತ್ತು ತುಂಬಾ ಹಿಂದೆ ಬ್ಯಾಂಕಿಂಗ್ ಅಲ್ಲಿ ಕೂಡ. ಬಟ್ ಇವಾಗ ನೋಡಿದ್ರೆ ನಾವು ಈ ಟ್ರೆಂಡ್ ಅಲ್ಲಿ ಆಲ್ಮೋಸ್ಟ್ ಆ ತರ ಕ್ವೆಶನ್ಸ್ ಯಾವ್ದು ಬರ್ತಾ ಇಲ್ಲ. So you can ignore this part. Then skip deep theoretical topics. Theoretical topics ಅಂದ್ರೆ ಇವಾಗ ಇನ್ಫ್ಲೇಷನ್, ಟೈಪ್ಸ್ ಆಫ್ ಇನ್ಫ್ಲೇಷನ್ ಅದೆಲ್ಲ ನಮ್ಗೆ ಎಕನಾಮಿಕ್ಸ್ ನಾನು ಹೇಳಿದೆ ಇವಾಗ ಎಕನಾಮಿಕ್ಸ್ ಓದ್ಬೇಕು ಅಂತ, ಬಟ್ ಎಕನಾಮಿಕ್ಸ್ ಅಲ್ಲಿ ಅಷ್ಟೊಂದು ಡೆಪ್ತ್ ಅವಶ್ಯಕತೆ ಇಲ್ಲ. ಇನ್ಫ್ಲೇಷನ್ ಅಂದ್ರೆ ಏನಂತ ಗೊತ್ತಿರಬೇಕು, but types of inflation, causes of inflation ಇದೆಲ್ಲ ಅವಶ್ಯಕತೆ ಇಲ್ಲ. ಅದೇ ತರ ಡೀಪ್ ಆಗಿ ಯಾವುದೇ ಥಿಯರಿಟಿಕಲ್ ಅವಶ್ಯಕತೆ ಇರೋದಿಲ್ಲ ಬ್ಯಾಂಕಿಂಗ್ ಎಕ್ಸಾಮ್ ಸ್ಪೆಸಿಫಿಕ್ ಆಗಿ. Then current affairs ಓದ್ಬೇಕಾದ್ರೆ ಏನೇನ್ ಓದ್ಬೇಕಂತ ಒಂದು ಡೌಟ್ ಇರುತ್ತೆ. ಕರೆಂಟ್ ಅಫೇರ್ಸ್ ಓದ್ಬೇಕಾದ್ರೆ ಪೊಲಿಟಿಕಲ್ ನ್ಯೂಸ್ ನ ಸ್ಕಿಪ್ ಮಾಡಿ, then stock market related news ನ ಸ್ಕಿಪ್ ಮಾಡಿ, then also you should skip this news related to state. ಏನು ಇವಾಗ ಸ್ಪೆಸಿಫಿಕ್ ಟು ಕರ್ನಾಟಕ ಯಾವ್ದೋ ಒಂದು ಲೈಕ್ ಏನೋ ಇಂಪ್ಲಿಮೆಂಟೇಷನ್ ಆಗ್ತಾ ಇದೆ, ಅದು ವೆರಿ ಸ್ಪೆಸಿಫಿಕ್ ಟು ಕರ್ನಾಟಕ ಇದ್ರೆ then you can skip this, because IBPS is a national level exam. So national wide ಇರೋದ್ರಿಂದ ಸ್ಪೆಸಿಫಿಕ್ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನಿಮ್ಗೆ ಆ ಎಕ್ಸಾಮ್ ಅಲ್ಲಿ ಕೇಳೋದು ಆಲ್ಮೋಸ್ಟ್ ಕೇಳೋದಿಲ್ಲ. ಸೊ ಹಾಗಾಗಿ you can skip that part. But ಏನಾದ್ರೂ ತುಂಬಾ ಇಂಪಾರ್ಟೆಂಟ್ ಇದ್ರೆ ಜಸ್ಟ್ ಮೇಲೆ ಮೇಲೆ ನೋಡ್ಕೊಂಡಿರಿ, ಇನ್ ಡೆಪ್ತ್ ಬೇಕಾಗೋದಿಲ್ಲ. ಲೈಕ್ ನಾವು KPSC ನೋಡೋದಾದ್ರೆ ನಮ್ಗೆ ಇನ್ ಡೆಪ್ತ್ ಬೇಕಾಗತ್ತೆ. ಯಾವ್ದಾದ್ರು ಒಂದು ಗೌರ್ಮೆಂಟ್ ಸ್ಕೀಮ್ ಇದೆ ಅಂತ ಅನ್ಕೊಳ್ಳೋಣ, ಕರ್ನಾಟಕ ಗೌರ್ಮೆಂಟ್ ಸ್ಕೀಮ್ ನ ನಮ್ಗೆ ಆಲ್ಮೋಸ್ಟ್ ಕೇಳೋದಿಲ್ಲ ಬ್ಯಾಂಕಿಂಗ್ ಎಕ್ಸಾಮ್ಸ್ ಅಲ್ಲಿ. ಅಂದ್ರೆ ಎನಿ ಸ್ಪೆಸಿಫಿಕ್ ಸ್ಟೇಟ್ ಗೆ ರಿಲೇಟೆಡ್ ಆಗಿರೋ ಸ್ಕೀಮ್ಸ್, ಗೌರ್ಮೆಂಟ್ ಸ್ಕೀಮ್ಸ್ ನ ಕೇಳೋದಿಲ್ಲ, ಬಟ್ ಸೆಂಟ್ರಲ್ ಸ್ಕೀಮ್ಸ್ ನ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ ಕರೆಂಟ್ ಅಫೇರ್ಸ್ ಅಲ್ಲಿ. So you can skip those part state related. But ಯಾವ ಸ್ಕೀಮು ಯಾವ ಸ್ಟೇಟಿಗೆ ರಿಲೇಟೆಡ್ ಆಗಿದ್ದು ಅದೊಂದು ಸ್ವಲ್ಪ ಗೊತ್ತಿದ್ರೆ ಸಾಕು, ಇನ್ ಡೆಪ್ತ್ ಅವಶ್ಯಕತೆ ಇರೋದಿಲ್ಲ. Next, how to study effectively. ಹೇಗೆ ಎಫೆಕ್ಟಿವ್ ಆಗಿ ಸ್ಟಡಿ ಮಾಡೋದಂದ್ರೆ, ಒಂದು ನೀವು time table structure, time table ನ ಫಾರ್ಮ್ ಮಾಡ್ಕೋಬೇಕು. Then practice topic wise question. Suppose ನೀವು ಇವಾಗ ಯಾವ್ದೋ ಒಂದು ಟಾಪಿಕ್ ನ ಓದಿದ್ದೀರಾ ಅಂತ ಅನ್ಕೊಳ್ಳೋಣ, ಲೈಕ್ ರೇಷಿಯೋ ಅಂಡ್ ಪ್ರಪೋರ್ಷನ್ ಓದಿದ್ದೀರಾ, take some 50 questions on that, try to solve those 50 questions. So ಆ ತರ ಟಾಪಿಕ್ ವೈಸ್ ಕ್ವೆಶನ್ ಸಾಲ್ವ್ ಮಾಡಿ. Then same topic ಮೇಲೆ PYQs ಇರುತ್ತೆ, ಪ್ರೀವಿಯಸ್ ಇಯರ್ ಕ್ವೆಶನ್ಸ್, ಆ ಪ್ರೀವಿಯಸ್ ಇಯರ್ ಕ್ವೆಶನ್ಸ್ ಸಾಲ್ವ್ ಮಾಡಬೇಕು. First concept clarity, next practicing as many questions as possible, and finally practicing the previous year questions. But ನಮ್ಗೆ IBPS ಅಲ್ಲಿ ಪ್ರೀವಿಯಸ್ ಇಯರ್ ಕ್ವೆಶನ್ಸ್ ಅಂತ ಹೇಳೋದಿಲ್ಲ, ಇಲ್ಲಿ ಮೆಮೊರಿ ಬೇಸ್ಡ್ ಕ್ವೆಶನ್ಸ್ ಅಂತ ಹೇಳ್ತೀವಿ. ವೈ ಮೆಮೊರಿ ಬೇಸ್ಡ್ ಕ್ವೆಶನ್ ಅಂದ್ರೆ IBPS will not release any previous year question paper ಅಂತ ವೆಬ್ಸೈಟ್ ಅಲ್ಲಿ ಎಲ್ಲೂ ರಿಲೀಸ್ ಆಗೋದಿಲ್ಲ. ಸೊ ನಮ್ಗೆ officially which are the previous year questions ಆ ತರ ಯಾವ್ದು ಕ್ವೆಶನ್ಸ್ ಸಿಗೋದಿಲ್ಲ ನಮ್ಗೆ, ವೆಬ್ಸೈಟ್ ಅಲ್ಲಿ ಆಗಿರ್ಬೋದು ಮತ್ತೆ ಔಟ್ಸೋರ್ಸ್ ಅಲ್ಲಿ ಆಗಿರ್ಬೋದು. ಸೊ ಮೆಮೊರಿ ಬೇಸ್ಡ್ ಕ್ವೆಶನ್ಸ್ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಯಾರೋ ಒಬ್ಬ ಸ್ಟೂಡೆಂಟ್ ಅಟೆಂಡ್ ಆಗಿರ್ತಾನೆ ಕ್ವೆಶನ್, ಅವ್ನ್ ಬಂದು ನಮ್ಗೆ ಈ ತರ ಕ್ವೆಶನ್ ಬಂದಿತ್ತು ಅಂತ ಹೇಳಿರ್ತಾರೆ. ಸೊ ಅದು ರಿಲೇಟೆಡ್ ಆಗಿ ನಾವು ಒಂದು ಕ್ವೆಶನ್ ನ ಫಾರ್ಮ್ ಮಾಡ್ತೀವಲ್ವಾ, so it is memory based. So memory based questions ಅಂತ ಹೇಳ್ತೀವಿ. Then regular mock test. Mock test ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, because ನಿಮ್ ಸ್ಪೀಡ್ ಎಷ್ಟಿದೆ, ಅಕ್ಯುರೇಸಿ ಎಷ್ಟಿದೆ ಅದನ್ನ ನೀವು ಡಿಟರ್ಮೈನ್ ಮಾಡೋದಕ್ಕೆ mock test are very much important. Regular ಆಗಿ ಕೊಡ್ತಾ ಇರ್ಬೇಕು. I don't prefer like daily ಒಂದೊಂದು ಮಾಕ್ ಟೆಸ್ಟ್ ಕೊಡ್ಬೇಕು ಆ ತರ ಏನಿಲ್ಲ, weekly 1 or 2 mock test ಕೊಟ್ರೆ better. Next, focus on concept clarity first, then increase the speed. First ನಾವು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಅದಾದ್ಮೇಲೆ ಸ್ಪೀಡ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ. ಫಸ್ಟೇ ನಮಗೆ ಸ್ಪೀಡ್ ಬರೋದಿಲ್ಲ ಯಾರಿಗೂ ಕೂಡ. ಫಸ್ಟೇ ನಾನು ಮಾಡಿದ ತಕ್ಷಣ 30 ಮಿನಿಟ್ಸ್ ಅಲ್ಲಿ ಕ್ವೆಶನ್ಸ್, 30 ಸೆಕೆಂಡ್ಸ್ ಅಲ್ಲಿ ಕ್ವೆಶನ್ ಸಾಲ್ವ್ ಮಾಡಬೇಕು, 45 ಸೆಕೆಂಡ್ಸ್ ಅಲ್ಲಿ ಕ್ವೆಶನ್ ಸಾಲ್ವ್ ಮಾಡಬೇಕು. ಅದು ಒನ್ ಗೋ ಅಲ್ಲಿ ಬರುವಂತದ್ದಲ್ಲ. ಸೊ ಫಸ್ಟ್ ಕಾನ್ಸೆಪ್ಟ್ ಕ್ಲಾರಿಟಿ ತಗೊಳ್ಳಿ, ಅದಾದ್ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸ್ಪೀಡ್ ಬರುತ್ತೆ. Next, how to revise. Revise ಮಾಡೋದಕ್ಕೆ ಏನೇನ್ ಮಾಡ್ಬೇಕಂತ. ರಿವೈಸ್ ಮಾಡೋದಕ್ಕೆ ಫಸ್ಟ್ ನೀವು ಒಂದು ಶಾರ್ಟ್ ನೋಟ್ಸ್ ಮಾಡ್ಕೋಬೇಕು, ಫಾರ್ಮುಲಾ ಬುಕ್ ಮಾಡ್ಕೋಬೇಕು, ಮತ್ತೆ ಚೀಟ್ ಶೀಟ್ ಮಾಡ್ಕೋಬೇಕು. ಚೀಟ್ ಶೀಟ್ ಎಂತಕ್ಕಂದ್ರೆ ಲಾಸ್ಟ್ ಎಕ್ಸಾಮ್ ಹೋಗ್ಬೇಕಾದ್ರೆ ಲೈಕ್ ಒನ್ ಡೇ ಇದೆ, ಅವಾಗ ನಾನೇನು ಈ ಶಾರ್ಟ್ ನೋಟ್ಸ್ ನ ಓದೋದಕ್ಕೆ ಕೂಡ ನಮ್ಗೆ ಟೈಮ್ ಇರೋದಿಲ್ಲ, because lot of things will be there to study. Like current affairs ತುಂಬಾ ಇರುತ್ತೆ ಓದೋದಕ್ಕೆ. ನಾವು ಮೈನ್ಸ್ ಅಪ್ರೋಚ್ ಆಗ್ತಾ ಇದೆ ಅಂದಾಗ we can't concentrate more on quantitative aptitude, reasoning, English part ಅಲ್ಲಿ ಕಾನ್ಸಂಟ್ರೇಟ್ ಜಾಸ್ತಿ ಮಾಡೋದಕ್ಕಾಗೋದಿಲ್ಲ. ಸೊ ಮೊದ್ಲೇನೆ ನೀವು ಚೀಟ್ ಶೀಟ್ ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ನೆಕ್ಸ್ಟ್, Error detection, ಇವಾಗ ಹೇಗೆ ನನ್ಗೆ ಗೊತ್ತಾಗತ್ತೆ ನಾನು ಯಾವ ಏರಿಯಾದಲ್ಲಿ ನನ್ಗೆ ಸ್ಟ್ರಾಂಗ್ ಇದೆ, ಎಲ್ಲಿ ನಾನು ಚೆನ್ನಾಗಿ ಸ್ಕೋರ್ ಮಾಡ್ಬೋದು, ಎಲ್ಲಿ ನಾನು ಜಾಸ್ತಿ ತಪ್ಪುಗಳು ಮಾಡ್ತಾ ಇದ್ದೀನಿ. So it depends on mock test ಕೊಡ್ತಾ ಇರ್ಬೇಕಾದ್ರೆ ನಿಮ್ಮ ವೀಕ್ ಏರಿಯಾ ಯಾವ್ದು ಅಂತ ಡಿಟರ್ಮೈನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರಿಪೀಟೆಡ್ ಮಿಸ್ಟೇಕ್, ಎಲ್ಲಿ ನೀವು ರಿಪೀಟೆಡ್ ಆಗಿ ಮಿಸ್ಟೇಕ್ಸ್ ಮಾಡ್ತಾ ಇದ್ದೀರಾ ಅದು ಕೂಡ ನೀವು ಮಾಕ್ ಟೆಸ್ಟ್ ಅಥವಾ ಸೆಕ್ಷನಲ್ ಮಾಕ್ ಟೆಸ್ಟ್ ತಗೊಂಡ್ರು ಓಕೆ, ಸೆಕ್ಷನಲ್ ಟೆಸ್ಟ್ ತಗೊಂಡ್ರು ಓಕೆ, ಅಲ್ಲಿ ಗೊತ್ತಾಗತ್ತೆ. ನೆಕ್ಸ್ಟ್ how much time, ಎಷ್ಟು ಟೈಮ್ ಓದ್ಬೇಕು ಒನ್ ಡೇ ಅಲ್ಲಿ? ಇದು ತುಂಬಾ ಜನ ಸ್ಟೂಡೆಂಟ್ಸ್ ಕೇಳ್ತಾರೆ, ಒನ್ ಡೇ ಅಲ್ಲಿ ಎಷ್ಟು ದಿನ ಓದ್ಬೇಕು, ಎಷ್ಟು ಓದ್ಬೇಕು? It depends on individual, ಎಷ್ಟು ಓದ್ಬೇಕು ಎಷ್ಟು ಓದ್ಬಾರ್ದು. ಲೈಕ್ ಒಬ್ಬೊಬ್ರು 12 ಅವರ್ಸ್ ಓದ್ತೀನಿ, 8 ಅವರ್ಸ್ ಓದ್ತೀನಿ, 10 ಅವರ್ಸ್ ಓದ್ತೀನಿ. ಬ್ಯಾಂಕಿಂಗ್ ಎಕ್ಸಾಮ್ಗೆ ಅಷ್ಟು ಬೇಕಾಗೋದಿಲ್ಲ. I think like 5 to 6 hours of 5 to 6, yeah, 5 to 6 hours is more than sufficient per day. 5 to 6 hours ಓದಿದ್ರೆ ನೀವು ಮೋರ್ ದನ್ ಸಫಿಷಿಯಂಟ್ ಬ್ಯಾಂಕಿಂಗ್ ಎಕ್ಸಾಮ್ಗೆ, because it is not like UPSC exam, ಅಷ್ಟು 10 ಅವರ್ಸ್ 12 ಅವರ್ಸ್ ಎಲ್ಲ ಓದುವಂತದ್ದೇನು ಇರೋದಿಲ್ಲ. ಡಿಪೆಂಡ್ಸ್, ನೀವು ತುಂಬಾ ವೀಕ್ ಇದೀನಿ, ಯಾವುದೋ ಒಂದು ಏರಿಯಾದಲ್ಲಿ ತುಂಬಾ ವೀಕ್ ಇದೀನಿ ಅಂದ್ರೆ this 6 hours, apart from this 6 hours ಆ ವೀಕ್ ಏರಿಯಾ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡೋದಕ್ಕೆ 1.5 hour ನೀವು ಎಕ್ಸ್ಟೆಂಡ್ ಮಾಡ್ಕೋಬಹುದು. That will be more than sufficient. Then allocate specific time slot for each subject. So ಏನಂದ್ರೆ ಏನ್ ಮಾಡ್ಬಿಡ್ತಾರೆ, ನಾನು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಲ್ಲಿ ಸ್ಟ್ರಾಂಗ್ ಇದ್ದೀನಿ, ಸೊ ದಿನ ಪೂರ್ತಿ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಮಾಡ್ಬಿಡೋದು, ಅಥವಾ ಇಂಗ್ಲಿಷ್ ಅಲ್ಲಿ ನಾನು ವೀಕ್ ಇದ್ದೀನಿ, ಸೊ ದಿನ ಪೂರ್ತಿ ಇಂಗ್ಲಿಷ್ ಓದ್ಕೊಂಡು ಕೂತ್ಕೊಳ್ಳೋದು, that will not work. So ಎಲ್ಲಾ ಸಬ್ಜೆಕ್ಟ್ಗೂ ನೀವು ಈಕ್ವಲ್ ಇಂಪಾರ್ಟೆನ್ಸ್ ಕೊಡ್ಬೇಕು. So allocate certain timing, every subject ಗೆ ನೀವು ಅಲೋಕೇಟ್ ಮಾಡ್ಬೇಕಾಗಿರತ್ತೆ timing. Next thing, include at least 1 hour daily for mock test and sectional test. Mock test ನಾನು ಡೈಲಿ ಅಂತ ಹೇಳೋದಿಲ್ಲ, ವೀಕ್ಲಿ ಆಗ್ಬೋದು ಇದು mock test. But sectional test ನೀವು ಸೆಕ್ಷನಲ್ ಕ್ವಿಸಸ್ ನೀವು ರೆಗ್ಯುಲರ್ ಆಗಿ ಕೊಡ್ತಾ ಇದ್ರೆ, ಡೈಲಿ ಬೇಸಿಸ್ ಮೇಲೆ ಕೊಡ್ತಾ ಇದ್ರೆ ಬೆಟರ್. ಲೈಕ್ ಇವತ್ತು ನೀವು ರೀಸನಿಂಗ್ ಅಲ್ಲಿ ಕೊಟ್ಟಿದ್ದೀರಾ, ಒಂದು ಕ್ವಿಸ್ ಕೊಟ್ಟಿದ್ದೀರಾ ಅಂದ್ರೆ ನಾಳೆ ನೀವು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಕೊಡ್ಬೋದು, ನಾಡಿದ್ದು ನೀವು ಇಂಗ್ಲಿಷ್ ಕೊಡ್ಬೋದು. ಸೊ ಆ ತರ ಸೈಕ್ಲಿಕ್ ಮಾಡ್ಕೊಳ್ಳಿ. ಅಂಡ್ ಮೋರ್ ಓವರ್ ಕ್ವಿಸಸ್ ತುಂಬಾ ಟೈಮ್ ಆಗೋದಿಲ್ಲ, 5 5 ಕ್ವೆಶನ್ಸ್ ಇರುತ್ತೆ ಅಥವಾ 10 10 ಕ್ವೆಶನ್ಸ್ ಇರುತ್ತೆ. It will hardly take 15 minutes. ನಿಮ್ದು ಎಲ್ಲ ಅನಾಲಿಸಿಸ್ ಮಾಡೋದಕ್ಕೂ ಎಲ್ಲ ಸೇರಿಸಿ ನಿಮ್ಗೆ ಒಂದು 20 ಮಿನಿಟ್ಸ್ ಆದ್ರೆ more than sufficient. That minimum 4 to 6 hours for working aspirants and 6 to 8 hours. 6 to 8 hours ನಾನು 6 ಅವರ್ಸ್ ಅಂತಾನೆ ಪ್ರಿಫರ್ ಮಾಡ್ತೀನಿ. ನೀವು ಯಾವ್ದಾದ್ರು ಒಂದು ಏರಿಯಾ, ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅಲ್ಲಿ ವೀಕ್ ಇದೀರಾ ಅಂದ್ರೆ ಟು ಡೆವಲಪ್ that ಏರಿಯಾನ ನೀವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ you can add 2 more hours. So more than enough 6 to 8 hours. But working professional ಅಷ್ಟೊಂದು ಮಾಡೋಕ್ಕಾಗೋದಿಲ್ಲ, for them 4 to 6 hours is sufficient. But ಈ 4 to 6 hours of study ತುಂಬಾ ಎಫೆಕ್ಟಿವ್ ಆಗಿರ್ಬೇಕು. Then allocate more time for the subject which are weak. ಯಾವ ಸಬ್ಜೆಕ್ಟ್ ಅಲ್ಲಿ ವೀಕ್ ಇದ್ರೆ ಅದನ್ನ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. Like then practice 3 DI, this is important. DI seating arrangement ಅಂದ್ರೆ ಪಜಲ್, ಇದಕ್ಕೆ ಜಾಸ್ತಿ ವೇಟೇಜ್ ಇರುತ್ತೆ ನಮ್ಮ ಎಕ್ಸಾಮ್ ಅಲ್ಲಿ. ಸೊ ಹಾಗಾಗಿ ಇದನ್ನ ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಸೊ ಏನ್ 6 ಅವರ್ಸ್ ಆಫ್ ಸ್ಟಡಿ ಮಾಡ್ತಾ ಇದ್ದೀರಾ ನೀವು, ಅಲ್ಲಿ 1 ಅವರ್ ಅಲ್ಲಿ ಇಷ್ಟನ್ನ ಸಾಲ್ವ್ ಮಾಡೋದಕ್ಕೆ ಇಟ್ಕೊಂಡೇ ಇರ್ಬೇಕು.
3 DI, 2 sitting arrangement ಮತ್ತೆ 2 ಪಜಲ್ ಡೈಲಿ ಸಾಲ್ವ್ ಮಾಡ್ಬೇಕು. ಅವಾಗ ಮಾತ್ರ ನಮ್ಗೆ ಅದ್ರಲ್ಲಿ ಸ್ಪೀಡ್ ಬರೋದಕ್ಕಾಗತ್ತೆ. Then focus more on quality over quantity. So ನಾನು 30 ಕ್ವಶನ್ ಮಾಡಿದೆ, 50 ಕ್ವಶನ್ ಮಾಡಿದೆ ಅನ್ನೋದೆಲ್ಲ, ಕ್ವಾಲಿಟಿ ಹೇಗಿದೆ ಕ್ವಶನ್ ಮೇಲೆ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಸೊ ಈಸಿ ಈಸಿ ಕ್ವಶನ್ ನಾನು 100 ಕ್ವಶನ್ ಮಾಡ್ಬಿಟ್ರೆ, ಒನ್ ಅವರ್ ಅಲ್ಲಿ 100 ಕ್ವಶನ್ ಮಾಡ್ಬಿಟ್ರೆ it's of no use. ತುಂಬಾ ಈಸಿ ಕ್ವಶನ್ಸ್ ತಗೊಂಡ್ಬಿಟ್ಟು. So quality important. Then regular breaks ತಗೊಳ್ಳಿ. ಸ್ಟಡಿ ನಾನು ಕಂಟಿನ್ಯೂಸ್ 2 ಅವರ್ಸ್ ಓದ್ತೀನಿ, ಕಂಟಿನ್ಯೂಸ್ 3 ಅವರ್ಸ್ ಓದ್ತೀನಿ, it is not possible. Human mind ಅಷ್ಟು ಕಾನ್ಸಂಟ್ರೇಟ್ ಮಾಡೋದಕ್ಕಾಗೋದಿಲ್ಲ for a long period. So interval ತಗೊಳ್ಳಿ, ಬ್ರೇಕ್ಸ್ ತಗೊಳ್ತಾ ಇರಿ. ನೆಕ್ಸ್ಟ್ ಟೈಮ್ ಟು ಒಂದೊಂದು ಸಬ್ಜೆಕ್ಟ್ಗೆ ಏನೇನ್ ತಗೋಬೇಕು, again it is the continuation. 40% time ನ ನೀವು ವೀಕ್ ಸಬ್ಜೆಕ್ಟ್ಗೆ ಅಲೋಕೇಟ್ ಮಾಡ್ಕೊಳ್ಳಿ. Then 30-30 other ಸಬ್ಜೆಕ್ಟ್ಸ್ಗೆ ಮಾಡ್ಕೋಬಹುದು. Then increase focus on general awareness. General awareness ಇವಾಗ ಏನ್ ಮಾಡ್ಬಿಡ್ತಾರೆ ಸ್ಟೂಡೆಂಟ್ಸ್, ಪ್ರಿಲಿಮ್ಸ್ ಆಗೋವರೆಗೂ ಜನರಲ್ ಅವೇರ್ನೆಸ್ ಅಥವಾ ಕರೆಂಟ್ ಅಫೇರ್ಸ್ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರೋದಿಲ್ಲ. ಯಾವಾಗ ಒಂದ್ಸಲ ಪ್ರಿಲಿಮ್ಸ್ ಕ್ಲಿಯರ್ ಆದ್ಮೇಲೆ ಅವ್ರು ಸ್ಟಾರ್ಟ್ ಮಾಡ್ಕೊಂತಾರೆ ಜನರಲ್ ಅವೇರ್ನೆಸ್ ಗೆ ಪ್ರಿಪೇರ್ ಆಗೋದಕ್ಕೆ. ಅದು ವರ್ಕ್ ಆಗೋದಿಲ್ಲ, because ನಿಮ್ಗೆ ರಿಸಲ್ಟ್ ಬಂದ್ಮೇಲೆ hardly we will have 20-30 days, 30 days ಗಿಂತ ಕಮ್ಮಿನೇ ಇರುತ್ತೆ. ಆ 30 ಡೇಸ್ ಅಲ್ಲಿ ನಾನು 1 ಇಯರ್ದು ಕರೆಂಟ್ ಅಫೇರ್ಸ್ ಓದೋದು it is highly impossible. So ಹಾಗಾಗಿ ಸೊ ಬೆಟರ್ ಡೇ 1 ಇಂದಲೇ ನೀವು ಜನರಲ್ ಅವೇರ್ನೆಸ್ ಮತ್ತೆ ಕರೆಂಟ್ ಅಫೇರ್ಸ್ ನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಪ್ರಿಪ್ರೇಷನ್ ನೋಟ್ಸ್ ಮಾಡ್ಕೊಂತಾ ಇರಿ, ರೆಗ್ಯುಲರ್ ನೋಟ್ಸ್ ಮಾಡ್ಕೊಂತಾ ಇರಿ. Then reading newspaper. Reading newspaper ಯಾಕೆ ಹೇಳ್ತೀವಿ ಅಂದ್ರೆ ರೀಡಿಂಗ್ ಕಾಂಪ್ರಹೆನ್ಷನ್. ಇಲ್ಲೇನ್ ನಾನು ಪ್ರೀವಿಯಸ್ ಸ್ಲೈಡ್ ಅಲ್ಲಿ ಹೇಳ್ದೆ ಅಲ್ಲ, DI is very important for quantitative aptitude. ಅದೇ ತರ ಪಜಲ್ ಮತ್ತೆ sitting arrangement is important for reasoning. Similarly English ಅಲ್ಲಿ ನಮಗೆ ಕಾಂಪ್ರಹೆನ್ಷನ್ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಕಾಂಪ್ರಹೆನ್ಷನ್ ನಮ್ಗೆ ಸ್ಪೀಡ್ ಆಗಿ ಓದೋದ್ ಕಲಿಬೇಕಂದ್ರೆ I need to read newspaper daily. ಒಂದು half an hour daily newspaper ಓದೋ ಅಭ್ಯಾಸ ಇಟ್ಕೊಳ್ಳಿ. Then prepare for current affair note daily, daily current affairs notes prepare ಮಾಡ್ಕೊಂತಾ ಇರಿ. Then computer aptitude. Computer ಆಪ್ಟಿಟ್ಯೂಡ್ಗೆ daily ನಾನು ಇಷ್ಟು ಅರ್ಧ ಗಂಟೆ ಓದ್ಬೇಕು, 1 ಗಂಟೆ ಓದ್ಬೇಕು, ಆ ತರ ಏನು ಇಲ್ಲ. ಒನ್ ಡೇ ಅಲ್ಲಿ ನಾನು ಕಂಪ್ಲೀಟ್ ಕಂಪ್ಯೂಟರ್ ಆಪ್ಟಿಟ್ಯೂಡ್ ನ ಮುಗಿಸ್ಬೋದು. Such a limited subject it is, ಅಷ್ಟು ಕಮ್ಮಿ ಇರತ್ತೆ ಓದೋದ್ರಲ್ಲಿ. ಸೊ ಇದನ್ನ ರೆಗ್ಯುಲರ್ ಆಗಿ ಓದೋದು ಅವಶ್ಯಕತೆ ಇಲ್ಲ. ಒಂದ್ಸಲ ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ಮೈನ್ಸ್ ಎಕ್ಸಾಮ್ ಬರ್ಬೇಕಾದ್ರೆ ಸ್ವಲ್ಪ ಒಂದ್ಸಲ ರಿವೈಸ್ ಮಾಡ್ಬಿಟ್ರೆ more than sufficient. Then how to identify strong and weak area. ಹೇಗೆ ಐಡೆಂಟಿಫೈ ಮಾಡೋದು? ಅದು ಜನರಲಿ ನಮ್ಗೆ ಮಾಡ್ತಿರ್ಬೇಕಾದ್ರೆ ಗೊತ್ತಾಗತ್ತೆ, ಈ ಸಬ್ಜೆಕ್ಟ್ ನನ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ, ಈ ಸಬ್ಜೆಕ್ಟ್ ನನ್ಗೆ ಪರವಾಗಿಲ್ಲ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಸೊ ಅದು ನೀವು ಕ್ಲಾಸ್ ಅಟೆಂಡ್ ಮಾಡ್ಬೇಕಾದ್ರೆ ಗೊತ್ತಾಗತ್ತೆ. ಅಪಾರ್ಟ್ ಫ್ರಮ್ that ನೀವು ಸೆಕ್ಷನಲ್ ಮತ್ತೆ full length mock test ತಗೊಂಡಾಗ ಯಾವ್ದ್ರಲ್ಲಿ ನಿಮ್ಗೆ ಕಮ್ಮಿ ಬರ್ತಾ ಇದೆ that is your weak area, ಯಾವ್ದ್ರಲ್ಲಿ ನಿಮ್ಗೆ ಜಾಸ್ತಿ ಬರ್ತಾ ಇದೆ that is your strong area. So strong subject, weak subject. Track topics where you are making more mistake, frequent mistake ಯಾವ ಟಾಪಿಕ್ ಅಲ್ಲಿ ಮಾಡ್ತಾ ಇದ್ದೀರಾ. ಜನರಲಿ ಏನಾಗುತ್ತೆ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಂತ ಬಂದಾಗ ಯಾವ ಟಾಪಿಕ್ ಅಲ್ಲಿ ನೀವು ಜಾಸ್ತಿ ಮಿಸ್ಟೇಕ್ಸ್ ಮಾಡ್ತಾ ಇದ್ದೀರಾ. ಇನ್ನೊಂದ್ಸಲ ಏನಾಗ್ಬಿಡುತ್ತೆ ಅಂದ್ರೆ ತುಂಬಾ ಸಿಲ್ಲಿ ಮಿಸ್ಟೇಕ್ಸ್ ಆಗ್ತಾ ಇರತ್ತೆ. So you should take care of that. Then determine the topics that take more time to solve. ಯಾವ ಟಾಪಿಕ್ ತುಂಬಾ ಜಾಸ್ತಿ ಟೈಮ್ ತಗೊಂತಾ ಇದೆ, ಸೊ ಹೇಗೆ ನಾನು ಆಪ್ಟಿಮೈಸ್ ಮಾಡ್ಕೋಬಹುದು time, that also you can identify. Then strong and weak areas in every subject and varies from individual to individual.
As I said, ಅದು ಒಬ್ಬೊಬ್ರ ಮೇಲೆ ಡಿಪೆಂಡ್ ಆಗತ್ತೆ. ಒಬ್ರು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಲ್ಲಿ ಸ್ಟ್ರಾಂಗ್ ಇದ್ರೆ, ಇನ್ನೊಬ್ರು ರೀಸನಿಂಗ್ ಅಲ್ಲಿ ಸ್ಟ್ರಾಂಗ್ ಇರ್ತಾರೆ, ಇನ್ನೊಬ್ರು ಇಂಗ್ಲಿಷ್ ಅಲ್ಲಿ ಸ್ಟ್ರಾಂಗ್ ಇರ್ತಾರೆ. It varies according to the individual. Then use strong area for scoring. ಇದನ್ನ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಲೈಕ್ ಕಟ್ ಆಫ್ ಕ್ಲಿಯರ್ ಮಾಡ್ಬಿಡ್ಬೋದು. ಸೆಕ್ಷನಲ್ ಕಟ್ ಆಫ್ ಕ್ಲಿಯರ್ ಮಾಡೋದು easy, but overall cut off clear ಮಾಡೋದು, ಓವರ್ ಆಲ್ ಕಟ್ ಆಫ್ ಸ್ವಲ್ಪ ಜಾಸ್ತಿ ಇರತ್ತೆ. ಸೊ ಹಾಗಾಗಿ over all cut off clear ಮಾಡ್ಬೇಕಂದ್ರೆ ನಮ್ಗೆ ಜಾಸ್ತಿ ಸ್ಕೋರ್ ಆಗಿರ್ಬೇಕು. Just clearing the sectional cut off is not sufficient. So ನೀವು ಯಾವ ಏರಿಯಾದಲ್ಲಿ ಅಥವಾ ಯಾವ ಸಬ್ಜೆಕ್ಟ್ ಅಲ್ಲಿ ಸ್ಟ್ರಾಂಗ್ ಇದ್ದೀರಾ ಅಲ್ಲಿ ಸ್ಕೋರಿಂಗ್ ಮಾಡ್ಕೊಳ್ಳಿ. ವೀಕ್ ಏರಿಯಾದಲ್ಲಿ ಕಟ್ ಆಫ್ ಗೆ ಮಾತ್ರ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಂಡ್ರೆ ಆಗುತ್ತೆ. Next, weak area can even be skipped in extreme cases. ಇಲ್ಲ ನನ್ಗೆ ಆಗ್ತಾನೆ ಇಲ್ಲ ಅಂದ್ರೆ, ವೀಕ್ ಏರಿಯಾ ಅಂತ ಹೇಳ್ತಾ ಇದೀನಿ ನಾನು, ವೀಕ್ ಸಬ್ಜೆಕ್ಟ್ಸ್ ಅಂತ ಹೇಳ್ತಾ ಇಲ್ಲ. ವೀಕ್ ಏರಿಯಾ ಅಂದ್ರೆ ಯಾವ್ದೋ ಒಂದು ಪರ್ಟಿಕ್ಯುಲರ್ ಟಾಪಿಕ್ ನಾನು ಏನೇ ಮಾಡಿದ್ರು ಅದು ಇಂಪ್ರೂವ್ ಆಗ್ತಾ ಇಲ್ಲ ಅಂದ್ರೆ ಆ ತರ ಟಾಪಿಕ್ ನೀವು ಸ್ಕಿಪ್ ಮಾಡ್ಬೋದು. But that should be your last option. Last option ಆಗಿ ಸ್ಕಿಪ್ ಮಾಡೋದು ಇಟ್ಕೊಳ್ಳಿ. ವೀಕ್ ಏರಿಯಾ ಇಂಪ್ರೂವ್ ಮಾಡ್ಕೊಳೋದು ಹೇಗೆ? Anything like revisit the concept. Concept ಪದೇ ಪದೇ ನೋಡ್ತಾ ಇರಿ, ವಿಡಿಯೋಸ್ ಅರ್ಥ ಆಗೋವರೆಗೂ ಬಿಡೋದಕ್ಕೆ ಹೋಗ್ಬೇಡಿ. So go on visiting the conceptual videos. Then try to solve easier question. ಫಸ್ಟೇ ನೀವು ಕಷ್ಟದ ಕ್ವಶನ್ ತಗೊಂಡ್ಬಿಟ್ರೆ ಮುಂಚೆನೆ ಅರ್ಥ ಆಗ್ತಾ ಇರೋದಿಲ್ಲ. ಬಿಯಾಂಡ್ that ಕಷ್ಟದ ಕ್ವಶನ್ ಮಾಡೋದಕ್ಕೆ ಹೋದ್ರೆ ನಿಮ್ಗೆ ಇನ್ನೊಂದ್ಸಲ ಇನ್ನು ಭಯ ಹುಟ್ಬಿಡತ್ತೆ, ಸೊ ಈ ಟಾಪಿಕ್ ತುಂಬಾ ಕಷ್ಟ ಇದೆ ಅಂತ. ಸೊ ಏನ್ ಮಾಡಿ, ಫಸ್ಟ್ ಕಾನ್ಸೆಪ್ಚುಯಲ್ ವಿಡಿಯೋಸ್ ಎಲ್ಲ ನೋಡಾದ್ಮೇಲೆ ಆ ಟಾಪಿಕ್ ಅಲ್ಲಿ ಈಸಿ ಕ್ವಶನ್ಸ್ ಮಾಡ್ತಾ ಹೋಗಿ. ಈಸಿ ಕ್ವಶನ್ ನಿಮ್ಗೆ ಮಾಡಕ್ ಬರ್ತಾ ಇದೆ ಅಂದ್ಮೇಲೆ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳಿ ಡಿಫಿಕಲ್ಟಿ ಲೆವೆಲ್. ಅದು ಮಾಡಕ್ ಆಗ್ತಾ ಇದೆ ಅಂದ್ರೆ ಇನ್ನೊಂದ್ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಇನ್ಕ್ರೀಸ್ ಮಾಡ್ಕೊಳ್ಳಿ. ಈ ತರ go on increasing the difficulty level. Then practice daily quizzes and topic wise section. ಯಾವ ಏರಿಯಾದಲ್ಲಿ ವೀಕ್ ಇದೀರಾ ಆ ಏರಿಯಾದ್ದು ಸೆಕ್ಷನಲ್ ಟೆಸ್ಟ್ ಇರ್ಬೋದು. ಇಡೀ ಸೆಕ್ಷನ್ ವೀಕ್ ಇದೆ ಅಂದ್ರೆ ಸೆಕ್ಷನಲ್ ಟೆಸ್ಟ್ ತಗೊಂತ ಹೋಗಿ, ಇಲ್ಲ ಟಾಪಿಕ್ ವೈಸ್ ಒಂದ್ ಪರ್ಟಿಕ್ಯುಲರ್ ಟಾಪಿಕ್ ನಾನು ವೀಕ್ ಇದೀನಿ ಅಂದ್ರೆ ಆ daily or 3 days once, 4 days once ನೀವು ಆ ಟಾಪಿಕ್ ವೈಸ್ ಕ್ವೆಶನ್ಸ್ ಮಾಡ್ತಾ ಹೋಗಿ, ಕ್ವಿಸ್ ತಗೊಳ್ಳಿ. So that will be working. Then weak area can be converted into strong area by continuous ಆಗಿ ನೀವು ಏನೇ ಒಂದು ಸಬ್ಜೆಕ್ಟ್ ಓದ್ತಾ ಇದ್ರು, ಅದು ಎಷ್ಟೇ ನಿಮ್ಗೆ ಕಷ್ಟ ಇದ್ರು ಕಂಟಿನ್ಯೂಸ್ ನೀವು ಎಫರ್ಟ್ ಹಾಕ್ತಾ ಇದ್ರೆ ಅದು ಈಸಿ ಆಗಿ ಹೋಗುತ್ತೆ. So that is one thing. Then weak area should not scare you. ನೀವು ಭಯ ಪಡ್ಕೋಬಾರ್ದು ಅಷ್ಟೇನೆ. ಇದು ಯಾಕೋ ಆಗ್ತಾನೆ ಇಲ್ಲ, ಆಗೋದೇ ಇಲ್ಲ ಅನ್ನೋದೇನಿಲ್ಲ. That is my last point. Nothing is impossible. So ಯಾವ್ದನ್ನು ನಾನು ಕಲಿಯೋದಕ್ಕೆ ಆಗೋದೇ ಇಲ್ಲ ಅಂತ ಬಿಡೋದಕ್ಕೆ ಅವಶ್ಯಕತೆ ಇಲ್ಲ. Because ಯಾರೇ ಏನ್ ಬೇಕಾದ್ರೂ ಕಲಿಬಹುದು if they are putting continuous effort. So ಮನ್ಸಿದ್ರೆ ಮಾರ್ಗ ಅಂತಾರಲ್ವಾ, ಸೊ ಆ ತರ ಯಾವ್ದು ಇಂಪಾಸಿಬಲ್ ಅಲ್ಲ. You can convert. I have seen many students, ತುಂಬಾ ಸ್ಟೂಡೆಂಟ್ಸ್ಗೆ ಯಾವ ಸಬ್ಜೆಕ್ಟ್ ತುಂಬಾ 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 ಕಷ್ಟ ಆಗ್ತಾ ಇತ್ತು, ಹೋಗ್ತಾ ಹೋಗ್ತಾ ಅವರು in course of one year ಆ ಸಬ್ಜೆಕ್ಟ್ ಅಲ್ಲೇ ಜಾಸ್ತಿ ಸ್ಕೋರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. The reason is ಅದ್ರ ಮೇಲೆ ಅವ್ರು ಜಾಸ್ತಿ ಎಫರ್ಟ್ ಹಾಕ್ತಾ ಇರ್ತಾರೆ. So you can convert your weak area into strong area as well. Then how to prepare for mains exam? Mains exam ಹೇಗೆ ಪ್ರಿಪೇರ್ ಆಗ್ಬೇಕಂದ್ರೆ high level puzzles, then data interpretation, high level data interpretation questions, current affairs, last 6 months to one year ಅಂತ ಹೇಳ್ತೀವಿ. But concentrate more on last 6 months and briefly on the remaining 6 months. Then ಡಿಸ್ಕ್ರಿಪ್ಟಿವ್ ರೈಟಿಂಗ್ ಕೂಡ ಇರುತ್ತೆ. If you are giving PO exam, descriptive writing like email writing ಇರ್ಬೋದು, ಆರ್ ಎಲ್ಸ್ ಎಸ್ಸೇ ರೈಟಿಂಗ್ ಇರ್ಬೋದು, ಈ ತರ ಇದೆ. ಈ ಸಲ ಸ್ವಲ್ಪ ಚೇಂಜ್ ಆಗಿದೆ, this one pattern ಸ್ವಲ್ಪ ಚೇಂಜ್ ಆಗಿದೆ. Then solve mains level mock test. Mock test regular ಆಗಿ ಕೊಡ್ತಾರೆ. Like in 20 days mock mains exam in 20 days ಇದೆ ಅಂದಾಗ ಜಾಸ್ತಿ ಏನು ಓದೋದಕ್ಕೆ ಹೋಗ್ಬಾರ್ದು, ಜಸ್ಟ್ ಕರೆಂಟ್ ಅಫೇರ್ಸ್ ಮೇಲೆ ಜಾಸ್ತಿ ಓದ್ತಾ ಇರ್ಬೇಕು. ಅದಾದ್ಮೇಲೆ ರೆಗ್ಯುಲರ್ ಆಗಿ ಮಾಕ್ ಟೆಸ್ಟ್ ಕೊಡ್ತಾ ಇರ್ಬೇಕು. ಅದ್ ಬಿಟ್ಬಿಟ್ಟು ನಾನು ಅವಾಗ ಕಾನ್ಸೆಪ್ಟ್ ಕ್ಲಾರಿಟಿ ತಗೊಳಕ್ ಹೋಗ್ತೀನಿ ಅಂದ್ರೆ it is not possible. Moreover, ನೀವು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದೀರಾ ಅಂದ್ರೆ ನಿಮಗೆ ಕಾನ್ಸೆಪ್ಟ್ ಕ್ಲಾರಿಟಿ ಇದೆ ಅಂತಾನೆ ಇರುತ್ತೆ. ಸೊ ಹಾಗಾಗಿ you go on giving the mock test. Then difficulty level ಏನೇನಿರುತ್ತೆ ಅಂದ್ರೆ, ಕ್ವೆಶನ್ಸ್ ಪ್ರಿಲಿಮ್ಸ್ ಲೆವೆಲ್ ಕ್ವೆಶನ್ಸ್ ಬಂದ್ರೆ it is very ತುಂಬಾ ಈಸಿ ಇರುತ್ತೆ ಕ್ವೆಶನ್ಸ್ ಗಳು. ಬಟ್ ಅಲ್ಲಿ ಏನ್ ಟೆಸ್ಟ್ ಮಾಡ್ತಾರೆ ನಿಮ್ಗೆ, ಒಂದು ಅಕ್ಯುರಸಿ ಮತ್ತೆ ಸ್ಪೀಡ್ ನ ಟೆಸ್ಟ್ ಮಾಡ್ತಾರೆ. But when it comes to mains level, the questions will be very lengthy ಮತ್ತೆ ಕ್ಯಾಲ್ಕುಲೇಟಿವ್ ಇರುತ್ತೆ. ಸೊ ನಿಮ್ಗೆ ಮೈನ್ಸ್ ಲೆವೆಲ್ ಅಲ್ಲಿ ಕಾನ್ಸೆಪ್ಟ್ ನ ಚೆಕ್ ಮಾಡ್ತಾರೆ. So here speed and accuracy, then here it is the concept. Mainly concept ಮತ್ತೆ ಕರೆಂಟ್ ಅಫೇರ್ಸ್ ಎಲ್ಲ ಇರುತ್ತೆ. ಕರೆಂಟ್ ಅಫೇರ್ಸ್ ನಮ್ಗೆ ಪ್ರಿಲಿಮ್ಸ್ ಎಕ್ಸಾಮ್ ಅಲ್ಲಿ ಬರೋದಿಲ್ಲ. So this is all the question and answer session. Thank you.